ಕೆಲವು ದಿನಗಳ ಹಿಂದೆ ಎಫ್ ಅಂಡ್ ಒ ಸೆಗ್ಮೆಂಟ್ಗೆ ಸೆಬಿ ಒಂದಷ್ಟು ರೂಲ್ಸ್ಗಳನ್ನು ತಂದಿತ್ತು. ಅದರಲ್ಲಿ ವೀಕ್ಲಿ ಎಕ್ಸ್ಪೈರಿ ಕಾಂಟ್ರಾಕ್ಟ್ಗಳನ್ನು ಲಿಮಿಟ್ ಮಾಡೋದು ಕೂಡ ಒಂದು ರೂಲ್ಸ್ ಆಗಿತ್ತು. ಇದರಿಂದಾಗಿ ಕೇವಲ nifty ಹಾಗೆ ಸೆನ್ಸೆಕ್ಸ್ ಮಾತ್ರ ವೀಕ್ಲಿ ಎಕ್ಸ್ಪೈರಿ ಕಾಂಟ್ರಾಕ್ಟ್ಗಳಾಗಿ ನಮಗೆ ಟ್ರೇಡಿಂಗ್ಗೆ ಸಿಗ್ತಾ ಇತ್ತು. ಉಳಿದೆಲ್ಲ ಇಂಡೆಕ್ಸ್ಗಳು ಮಂತ್ಲಿ ಎಕ್ಸ್ಪೈರಿಯಲ್ಲಿ ಮಾತ್ರ ಸಿಗ್ತಾ ಇತ್ತು. ಏನೆಲ್ಲ ರೂಲ್ಸ್ ತಂತು, ಅದರಿಂದ ಏನೆಲ್ಲ ಎಫೆಕ್ಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾನು ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋನ ಮಾಡಿದ್ದೀನಿ, ಅದನ್ನು ನೀವು ನೋಡ್ಕೊಳ್ಳಿ. ಈಗ ಎಕ್ಸ್ಚೇಂಜ್ ತನ್ನ ಎಕ್ಸ್ಪೈರಿ ಡೇಗಳನ್ನು ಚೇಂಜಸ್ ಮಾಡಿದೆ. ಎನ್ ಎಸ್ ಇ ತನ್ನ ಎಲ್ಲ ಎಕ್ಸ್ಪೈರಿ ಡೇಗಳನ್ನು ಗುರುವಾರಕ್ಕೆ ಶಿಫ್ಟ್ ಮಾಡಿದೆ. ಈ ಹಿಂದೆ ಬ್ಯಾಂಕ್ nifty ಎಕ್ಸ್ಪೈರಿ ಬುಧವಾರ ಇತ್ತು, nifty ಎಕ್ಸ್ಪೈರಿ ಗುರುವಾರ ಇತ್ತು, ಫಿನ್ nifty ಎಕ್ಸ್ಪೈರಿ ಮಂಗಳವಾರ, ಅದೇ ರೀತಿ ಮಿಡ್ ಕ್ಯಾಪ್ nifty ಎಕ್ಸ್ಪೈರಿ ಸೋಮವಾರ ಇತ್ತು. ಇನ್ನು ಮುಂದೆ ಜನವರಿ ಒಂದರಿಂದ ಎಲ್ಲ ಎಕ್ಸ್ಪೈರಿಗಳು ಗುರುವಾರವೇ ನಡೆಯುತ್ತೆ. ಅದೇ ರೀತಿ ಬಿ ಎಸ್ ಇ ಕೂಡ ತನ್ನ ಎಕ್ಸ್ಪೈರಿಯನ್ನು ಮಂಗಳವಾರಕ್ಕೆ ಶಿಫ್ಟ್ ಮಾಡಿದೆ. ಈ ಹಿಂದೆ ಬಿ ಎಸ್ ಇ ಸೆನ್ಸೆಕ್ಸ್ನ ಎಕ್ಸ್ಪೈರಿ ಶುಕ್ರವಾರ ಇತ್ತು, ಬಟ್ ಇನ್ನು ಮುಂದೆ ಬಿ ಎಸ್ ಸಿಯ ಎಲ್ಲ ಎಕ್ಸ್ಪೈರಿಗಳು ಮಂಗಳವಾರ ನಡೆಯುತ್ತೆ. ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಈ ಚೇಂಜಸ್ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಬಿ ಎಸ್ ಸಿಯ ಎಲ್ಲ ಇಂಡೆಕ್ಸ್ನ ಎಕ್ಸ್ಪೈರಿ ಮಂಗಳವಾರ ನಡೆಯುತ್ತೆ. ಅದೇ ರೀತಿ ಎನ್ ಎಸ್ ಸಿಯ ಎಲ್ಲ ಇಂಡೆಕ್ಸ್ನ ಎಕ್ಸ್ಪೈರಿ ಗುರುವಾರ.